ಹಿಂದಿಗೆ ಹೊಡಿಬೇಕಪ್ಪ.
ಹಾಂ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪುಳ ಅಂತ. ನಾವು ಸಸರಟಿ ಗ್ರಾಮದವರು. ಈಗಾಗಲೇ ಹನಗುಂದ ಗ್ರಾಮದ ರೈತರಿಗೆ ನಮ್ಮ ಕಂಪನಿಯ ಸಾವಯವ ಗೊಬ್ಬರ ಮತ್ತು ಔಷಧಿಯನ್ನು ಕೊಟ್ಟಿದ್ದೇವೆ, ಡ್ರಿಂಚಿಂಗ್ ಮಾಡಿದ್ದಾರೆ. ಈ ಡ್ರಿಂಚಿಂಗ್ ಮಾಡಿ ಏನು ವ್ಯತ್ಯಾಸ ಏನ ಸ್ವಲ್ಪ ನಮ್ಮ ಸರ್ ಹೇಳ್ತಾರೆ. ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್, ರಾಜು ಗೋಕಾಕರ್ ಸರ್,
ರಾಜು ಗೋಕಾಕ್. ಊರು ರೀ?
ಸುಲ್ತಾನ್ಪುರ ರೀ.
ಸುಲ್ತಾನಪುರ ರೀ.
ಹ್ಞೂ ರೀ.
ಈಗಾಗಲೇ ನೀವು ಇದಕ್ಕೆ ನಮ್ಮ ಕಂಪನಿಯದ ಸಾವಯವ ಔಷಧ ಡ್ರಿಂಚಿಂಗ್ ಮಾಡಿದ್ದೀರಿ. ಈ ಡ್ರಿ ಡ್ರಿಂಚಿಂಗ್ ಒಂದು ಮಾಡಿರಿ, ಇನ್ನೂ ಸ್ಪ್ರೇ ಮಾಡಿಲ್ಲ ರೀ.
ಹಾಂ, ಡ್ರಿಂಚಿಂಗ್ ಒಮ್ಮೆ ಮಾಡಿದ್ರಿ. ಹಾಂ, ಇನ್ನೂ ಇಲ್ಲ ರೀ.
ಇದು ಏನೇ ಚೇಂಜ್ ಆಗೈತೆ ರೀ ನಿಮಗೆ?
ಕಲರ್ ಬಂದದ್ರಲ್ಲ, ಕಲರ್ ಬಂದದ್ರೆ ಎಲ್ಲಿನೂ ದಿಪ್ಪ ಅದ ರೀ.
ಹಾಂ, ಕಲರ್ ಬಂದೈತ್ರಿ. ಹಾಂ ರೀ. ಎಲ್ಲಿ ದಿಪ್ಪ ಐತ್ರಿ?
ಹಾಂ ರೀ.
ಬರ್ರಿ ಸರ್ ಒಂದಿಟ. ಎಲ್ಲಿನೂ ದಿಪ್ಪ ಐತ್ರಿ, ಹೌದಲ್ರಿ?
ಹಾಂ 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 ಇಲ್ಲ.
ಶೈನಿಂಗು ಬಂದೈತ್ರಿ, ಯಾವ ರೋಗ ಇಲ್ರಿ. ಈ ರೀತಿ ಸುಳಿ ಐತ್ರಿ.
ಹಾಂ ರೀ. ಹಾಂ ಹಾಂ ರೀ.
ಹಾಂ, ಅರಿಶಿನೂ ಚಲೋ ಬಂದೈತ್ರಿ. ಇದಕ್ಕೆ ಒಂದು ಡ್ರಿಂಚ್ ಆಗೈತ್ರಿ. ಈಗ ಎಷ್ಟು ದಿವ್ಸದ ಪ್ಲಾಟ್ ರೀ ಇದು?
ಹಾಂ ರೀ. ಇದು ನಲ್ವತ್ತು ದಿವ್ಸದ ರೀ.
ನಲ್ವತ್ತು ದಿವ್ಸ ರೀ.
ನಲ್ವತ್ತು ದಿವ್ಸ.
ನಲ್ವತ್ತು ದಿವ್ಸದ ಪ್ಲಾಟ್ ಐತಿ ಇದು. ಇದು ಹೊರಗೇನ ರೀ? ಇದು ಯಾರ್ದ ರೀ?
ಹಾಂ ರೀ, ಅದು ನಮ್ಮ ಕಾಕಂದ್ರೆ
ನಿಮ್ಮ ಕಾಕಂದ. ಇದು ಹಚ್ಚಿ ಎರಡು ದಿವಸ ಆತ್ರಿ.
ಅದು ನಲ್ವತ್ತು ದಿವಸ ಆದ್ರಿ.
ಅದು ನಲ್ವತ್ತು ದಿವಸ ಆತ್ರಿ.
ಹಾಂ ರೀ.
ಇದು ಇದಕ್ಕೇನು ಹಾಕ್ಯಾರ ಬರ್ರಿ ಸರ್ ಒಂದಿಟ.
ಅದಕ್ಕೆ ಇದನ್ನು ಹಾಕ್ಯಾರ ರೀ.
ಇದೇನ ನಮ್ದು ಆರ್ಗ್ಯಾ ನಮ್ದೇನು ಯೂಸ್ ಮಾಡಿಲ್ಲ ರೀ ಅದು.
ಇಲ್ಲ ರೀ.
ಇದು ಆರ್ಗಾನಿಕ್ ಕೆಮಿಕಲ್ ರೀ ಅದು.
ಹಾಂ, ಕೆಮಿಕಲ್ ಹಾಕ್ಯಾರ ಅವ್ರು. ಹಾಂ
ಹಾಂ, ಇಲ್ಲಿ ಬರ್ರಿ ಸರ್. ಇದು ಕೆಮಿಕಲ್ ಮಾಡಿದ ಪ್ಲಾಟ್ ರೀ. ಇದಕ್ಕೂ ಡ್ರಿಂಚ್ ಆಗೈತ್ರಿ ಈಗ.
ಹಾಂ, ಇದು ಕೊಟ್ರಿ ಸರ್.
ಇದಕ್ಕೆ ಯಾವಾಗ ಡ್ರಿಂಚ್ ಆಗೈತ್ರಿ?
ಹಾಂ, ಎರಡು ಕುಡಿ ಆಗ್ಯಾರ.
ಎರಡು ಕುಡಿಯರಿ.
ಹಾಂ ರೀ.
ಇಲ್ಲಿ ನೋಡಿ ಸರ್, ಇದು ಕೆಮಿಕಲ್ ಡ್ರಿಂಚಿಂಗ್ ಮಾಡ್ಯಾರದ್ದು. ಆದ್ರೂ ಕೂಡ ಈ ರೀತಿ ರೋಗ ಐತಿ, ಈ ರೀತಿ ಕಲರ್ ಏನೋ ಬಂದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೀರ್ರಿ, ಈ ರೀತಿ ಐತ್ರಿ. ಹಾಂ, ಅದು ಇದು ಕೆಮಿಕಲ್ ಎರಡು ಒಂದು ವಾರಿಗೆನೇ ಇರಲ್ಲ.
ಹಾಂ, ಎರಡು ಒಂದವ ರೀ.
ಇದು ಎರಡು ದಿವ್ಸದ ಪ್ಲಾಟ್ ರೀ.
ನಲ್ವತ್ತು ದಿವ್ಸದ ರೀ.
ಇದು ನಲ್ವತ್ತು ದಿವ್ಸದ ಪ್ಲಾಟ್, ಅದು ನಲ್ವತ್ತು ದಿವ್ಸದ ಪ್ಲಾಟ್ ರೀ.
ಹಾಂ ರೀ. ಹಾಂ ರೀ.
ಇದಕ್ಕೆ ನೋಡಿ ಸರ್, ಎಲ್ಲ ಕಡೆ ರೀ. ಇದು ಹೆಂಗೈತೆ ನೋಡ್ರಿ ಪ್ಲಾಟ್ ರೀ. ವ್ಯತ್ಯಾಸ ಇಲ್ಲೇ ಗೊತ್ತಾಕೈತಿ ನಿಮ್ಮದು. ಏ ಆರ್ಗ್ಯಾನಿಕ್ ಚಲೋ ಇಲ್ಲ ಚಲೋ ಇಲ್ಲ ಅಂತ ಜನ ಹೇಳ್ತಿರ್ತಾರು. ಆರ್ಗ್ಯಾನಿಕ್ ಕೆಲಸ ಯಾವ ರೀತಿ ಮಾಡ್ತೈತೆ ಅನ್ನೋದು ಇಲ್ಲೇ ಒಂದು ಸದ ನಿಂದ ಕಾಣ್ತೈತೆ ನಿಮ್ಮ ಕಣ್ಣು ಮುಂದೆ.
ಹೌದು ರೀ.
ಬರ್ರಿ ಸರ್ ನೋಡ್ರಿ, ಈ ಪ್ಲಾಟ್ ಎಲ್ಲಾರ ಒಂದ್ಸಲ ರೋಗ ಸಿಕ್ಕಿ ಏನೈತೆ ನೋಡಿ ಸರ.
ಆರ್ಗಾನಿಕ್ ಚಲೋ ರೀ.
ಹಾಂ ರೀ ರಾಜವನವ್ರ, ಈ ಹೋದ ವರ್ಷನೂ ನಮಗೆ ಗೊಬ್ಬರ ನಮ್ಮದು ಯೂಸ್ ಮಾಡಿದ್ರಿ ನೀವು.
ಹಾಂ, ಮಾಡಿದ್ದೇವೆ.
ಎಷ್ಟು ಬಿತ್ತರದ, ಎಷ್ಟಿತ್ತು ನೆಲ ರೀ?
ಎಲ್ಲ ಇಪ್ಪತ್ತು ಗುಂಟೆ ರೀ.
ಎಷ್ಟು ಬಿತ್ತರದ?
ಒಂದು ಒಂದು ಹದಿನಾರರಿಂದ ಹದಿನೇಳು ಕ್ವಿಂಟಲ್ ಬಿಟ್ರೆ.
ಹದಿನೇಳು ಕ್ವಿಂಟಲ್. ಹೋದ ವರ್ಷನೂ ಕೂಡ ರಾಜು ಸರ್ ನಮ್ಮ ಗೊಬ್ಬರ ಮತ್ತು ಔಷಧಿ ಯೂಸ್ ಮಾಡಿದ್ರು.
ಹೌದು.
ಅವ್ರು ಹೋದ ವರ್ಷ ಯೂಸ್ ಮಾಡಿ ಅಂತಲೇ ರೀ ಅವ್ರಿಗೆ ಇಪ್ಪತ್ತು ಗುಂಟೆ ಹದಿನೇಳು ಕ್ವಿಂಟಲ್ ಅರಿಶಿನ ಆಗಿತ್ತು.
ಹಾಂ ಹಾಂ ರೀ. ಹೌದು.
ಹಾಂ, ಅದು ಚಲೋ ಇಳುವರಿನೂ ಆಯಿತು. ಅದೇ ರೀತಿ ರೇಟ್ ಒಂದು ಚಲೋ ಆಯ್ತೈತ್ರಿ.
ಹಾಂ, ರೇಟು ಚಲೋ ಐತಿ.
ರೇಟ್ ಒಂದು ಚಲೋ ಆಯ್ತು. ಅದಕ್ಕಾಗಿ ಅವರು ಎರಡು ವರ್ಷ ಆಯ್ತು ನಮ್ಮ ಗೊಬ್ಬರ ಔಷಧಿ ಯೂಸ್ ಮಾಡತ್ತಾರು. ಒಳ್ಳೆ ಇಳುವರಿನೂ ಕೂಡ ತೊಗೊಂಡಾರು, ಕಬ್ಬಿಗೆ ಯೂಸ್ ಮಾಡಿದ್ರು. ಈ ಸಲಾನು ಇಲ್ಲಿ ವ್ಯತ್ಯಾಸ ನೋಡ್ಬೋದು ನೀವು. ಹ್ಞೂ, ಆರ್ಗಾನಿಕ್ಕು ಮತ್ತು ಕೆಮಿಕಲು ಒಳ್ಳೆ ರಿಸಲ್ಟ್ ಐತಿ.
ಹಾಂ,
ನಿಮ್ಗೆ ಹೆಂಗೆ ಅನಿಸ್ತದೆ ಸಕೋರ್ ಇದು?
ಈ ಚ ಆರ್ಗಾನಿಕ್ ಚಲೋ ರೀ.
ಚಲೋ ಅನಿಸೈತ್ರಿ.
ಚಲೋ ಅನ್ಸೈತೆ ರೀ.
ಹಾಂ ರೀ. ಎಲ್ಲರೂ ಪ್ಲಾಟ್ ಬಂದು ಏನು ಅನ್ನತ್ತಾರ ನೋಡ್ರಿ.
ಈ ಪ ಚಲೋ ಆರ್ಗ್ಯಾನಿಕ್ ಚಲೋ ಅನ್ನತ್ತಾರ ರೀ.
ಹಾಂ ರೀ.
ಪ್ಲಾಟ ಚಲೋ ಬಂದೈತೆ ರೀ ಅನ್ನತ್ತಾರೆ.
ಹಾಂ ರೀ, ಚಲೋ ಅನ್ಸೈತ್ರಲ್ಲ.
ಚಲೋ ಅನ್ಸೈತೆ ರೀ. ಹ್ಞೂ, ನಮಸ್ತೆ.
ನಮಸ್ಕಾರ ನಮಸ್ಕಾರ.